ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ತಮ್ಮೆಲ್ಲಲ್ಲಿ ನೀವು ನೋಡಿರ್ಬೋದು ಅಮಾವಾಸ್ಯೆ ಪೂಜೆ ನಾನು ಹೇಗೆ ಮಾಡಿದೆ ಅಂತೇಳಿ ವಿಡಿಯೋ ಹಾಕ್ತಾಯಿದ್ದೀನಿ. ಅದಕ್ಕೆ ಮುಂಚೆ ನಾನು ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬರ್ ಆಗಿ ಒಂದು ಲೈಕ್ ಕೊಡಿ, ಒಂದು ಆಲ್ ಬಟನ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ನಾನು ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ಬಂದು ನೋಟಿಫಿಕೇಷನ್ ಸಿಗುತ್ತೆ, ಆಯಿತಾ? ನೀವು ಫಸ್ಟ್ ವಿಡಿಯೋ ವಾಚ್ ಮಾಡ್ಬೋದು, ಆಯಿತಾ? ಲೈಕ್ ಕೊಡೋದು ಮರಿಬೇಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಅನಿಸಿಕೆಗಳು ಕಮೆಂಟಲ್ಲಿ ಬರೀರಿ. ಬ್ಯಾಡ್ ಕಮೆಂಟ್ ಅಂತೂ ಹಾಕಲೇಬೇಡಿ, ಅದನ್ನು ನಾನು ಹೈಡ್ ಮಾಡಿ ಹಾಕ್ತೀನಿ, ಬೇಜಾರು ಮಾಡ್ಕೋಬೇಡಿ, ಓಕೆನಾ? Thank you friends. ನನ್ನ ವಿಡಿಯೋ ಕೊನೆಯವರೆಗೂ ನೋಡಿ, ನಿಮಗೆ ಅಮಾವಾಸ್ಯೆಯ ಪೂಜೆಯ ವಿಶೇಷದಲ್ಲಿ ನಿಮಗೆ ತಿಳಿಯುತ್ತೆ ಹೇಗೆ ಮಾಡಿದ್ರೆ ಒಳ್ಳೆಯದಾಗ್ಬೋದು, ಹೇಗೆಲ್ಲ ಅಮಾವಾಸ್ಯೆ ಪೂಜೆ ಮಾಡ್ಬೋದು ಅನ್ನೋದನ್ನೆಲ್ಲ ನಾನು ಹೇಳ್ತಾ ಹೋಗ್ತೀನಿ. ಕೊನೆಯವರೆಗೂ ವಿಡಿಯೋ ವಾಚ್ ಮಾಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಬೋರ್ ಆಯಿತು ಅಂತ ತಿಳ್ಕೊಂಡು ಬೇಜಾರು ಮಾಡ್ಕೋಬೇಡಿ, ಬೋರ್ ಆಗಲ್ಲ. ಯಾಕಂದರೆ ಇದು ದೇವರದು, ದೇವ್ರ ಪೂಜೆ ವಿಷಯ ಹೇಳೋದ್ರಿಂದ ಯಾವುದೇ ಕಾರಣಕ್ಕೂ ಬೇಜಾರು ಆಗಲ್ಲ, ಆಯಿತಾ? ನಾನು ಅಮಾವಾಸ್ಯೆ ಪೂಜೆ ಬೆಳಗ್ಗೆನೇ ನಂದು ಇವಾಗಲೇ ನೀವು ವಿಡಿಯೋ ವಾಚ್ ಮಾಡ್ತಾಯಿದ್ದೀರಲ್ಲ, ಅದರಿಂದನೇ ಬೆಳಗ್ಗೆ ಮನೇಲಿ ಸಿಂಪಲ್ ಪೂಜೆ, ಬೇರೆ ಏನು ತುಂಬ ಗ್ರ್ಯಾಂಡಾಗೇನು ಪೂಜೆ ಮಾಡೋಲ್ಲ, ಸಿಂಪಲಾಗಿ ನಾರ್ಮಲಾಗಿ ಹೆಂಗೆ ಪೂಜೆ ಮಾಡ್ತೀವೋ ಹಾಗೆ ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ, ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಹೂ ಚೇಂಜ್ ಮಾಡ್ಕೊಂಡು ಕಳಸಕ್ಕೆ ಹೂವು ಹಾಕಿ ದೀಪ ಹಾಕಿ ದೀಪ ಕಸಿ ಮತ್ತು ನಿಂಬೆಹಣ್ಣು ಮನೆಗೆಲ್ಲ ಇಳೆ ತೆಗ್ದು ನಿಂಬೆಹಣ್ಣು ಆಚೆ ಕಟ್ ಮಾಡಿ ಬಾಗಿಲಿಗೆ ಪೂಜೆ ಎಲ್ಲ ಮುಗಿಸಿ ಕೆಲ್ಸಕ್ಕೆ ಹೋಗಿ ಬಂದೆ. ಮತ್ತು ಸಾಯಂಕಾಲ ಬಂದು ನಾನು ಮಹದೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದೆ. ನಾನು ಪ್ರತಿ ವರ್ಷ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತೀವಿ, ಪ್ರತಿ ಅಮಾವಾಸ್ಯೆಗೂ, ಸಾರಿ ವರ್ಷ ಅಲ್ಲ, ಪ್ರತಿ ಅಮಾವಾಸ್ಯೆಗೂ ಬೆಟ್ಟಕ್ಕೆ ಹೋಗ್ತಾಯಿದ್ದೋ. ಈಗ ಸದ್ಯಕ್ಕೆ ಹೋಗೋಕ್ಕಾಗ್ತಾಯಿಲ್ಲ ನಮಗೆ, ಇನ್ನೊಂದು 3 ತಿಂಗಳು ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಕಡೆ ಒಬ್ಬರು ತೀರೋಗಿದ್ದಾರೆ, ಅದರಿಂದ ಹೋಗ್ತಾಯಿಲ್ಲ. ನೆಕ್ಸ್ಟ್ ಹೋಗ್ತೀವಿ, ನೆಕ್ಸ್ಟ್ ಮಂತಿಂದ ಅಮಾವಾಸ್ಯೆಯಿಂದ ಹೋಗೇ ಹೋಗ್ತೀವಿ ಅಂದ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ, ಬೆಟ್ಟಕ್ಕೆ ಹೋಗೇಬೇಕು, ಹೋಗೇ ಹೋಗ್ತೀನಿ. ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಅಮಾವಾಸ್ಯೆ ಟೈಮಲ್ಲಿ ನಿಮ್ಗೆ ಆದರೆ ಬೆಟ್ಟಕ್ಕೆ ಹೋಗಿಲ್ಲ, ಹೋಗೋಕ್ಕಾಗಲ್ಲಪ್ಪ, ಅಷ್ಟು ದೂರ ನಮಗೆ ಟೈಮ್ ಸಾಲಲ್ಲ, ಹೆಂಗಪ್ಪ ಅಲ್ಲಿಗಂಟು ಹೋಗೋದನ್ನು. ನಾನಂತೂ ನೈಟ್ ಜರ್ನಿ, ನಾವು ನೈಟ್ ಸಾಯಂಕಾಲ 6-7ರಿಂದ ಬಸ್ ಹತ್ತಿದ್ರೆ ಸಾಯಂಕಾಲ 11, 11:30 ಎಲ್ಲ ದೇವ್ರ ದರ್ಶನ, 12 ಗಂಟೆಗೆಲ್ಲ ದೇವ್ರ ದರ್ಶನ ಆಗಿರುತ್ತೆ. ವಾಪಸ್ ನಾವು 2 ಗಂಟೆ, 1:30, 2 ಗಂಟೆಗೆಲ್ಲ ಬಸ್ ಹತ್ತುತ್ತೀವಿ. ನೈಟ್ ಫುಲ್ ಬಸ್ಗಳಿರ್ತವೆ, ಅಲ್ಲಿ ಯಾವ ಭಯನೂ ಇರೋಲ್ಲ, ತುಂಬ ಜನ ಇರ್ತಾರೆ. ರಾತ್ರಿ ಹೊತ್ತು ಹೆಂಗಪ್ಪ ನಾವು ಅಲ್ಲಿ ಜರ್ನಿ ಮಾಡೋದನ್ನು ಯಾವ ಭಯನೂ ಬೇಡ, ಹೋಗ್ಬೋದು, ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದು. ನೈಟ್ ಫುಲ್ ಮತ್ತು ರಿಟರ್ನ್ ವಾಪಸ್ ಜರ್ನಿ ಮಾಡ್ತೀವಿ. ನಾವು ಬೆಳಗಿನ ಜಾವ 6:30, 7 ಗಂಟೆಗೆಲ್ಲ ವಾಪಸ್ ಮನೇಲೇ ಇರ್ತೀವಿ.
ನಾವು ಕೆಲ್ಸಕ್ಕೆ ಹೋಗೋರು ಒಂದು ದಿವಸ ರಜಾ ಹಾಕಲ್ಲ, ರಜಾ ಹಾಕ್ತೇನೆ ನಾನು ಹೋಗಿ ಬೆಟ್ಟಕ್ಕೆ ದರ್ಶನ ಮಾಡ್ಕೊಂಬರ್ತೀನಿ ಅಂದರೆ ನಿಮ್ಗೆ ಹೆಂಗೆ ಅನಿಸುತ್ತೆ ಅನಿಸಿಕೆನ ನನಗೆ ಕಮೆಂಟಲ್ಲಿ ತಿಳಿಸಿ. ಓಕೆ, ಬೇಜಾರು ಮಾಡ್ಕೋಬೇಡಿ. ಅಂದರೆ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಹೌದು, ನಾನು ಮಹದೇಶ್ವರ ಬೆಟ್ಟಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗಾಗಿರೋ ಅನುಭವಗಳನ್ನ ನಾನು ಹೇಳ್ತಾ ಹೋಗ್ತಾ ಇರೋದು ತುಂಬ ಚೇಂಜ್ ಆಗುತ್ತೆ. ಈಗ ಅದಕ್ಕೆ ನಾವು ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬರೋಕ್ಕಾಗದೇ ಇರೋದ್ರಿಂದ ಇಲ್ಲಿ ನಮ್ಮ ಏರಿಯಾದಲ್ಲಿರೋ ಮಹದೇಶ್ವರ ದೇವಸ್ಥಾನಕ್ಕೇ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾಯಿದ್ದೀನಿ. ತುಂಬ ತುಂಬಾ ಒಳ್ಳೆಯದಾಗ್ತಾಯಿದೆ. ನನಗೇನೋ ಒಂಥರ ಪೀಸ್ಫುಲ್ಲಾಗಿರುತ್ತೆ, ಸಮಾಧಾನ ಇರುತ್ತೆ ಮನೇಲಿ. ಒಂದು ಸ್ವಲ್ಪ ಚೇಂಜಸ್, ಮುಂಚೆ ಎಲ್ಲ ವೈಬ್ರೇಷನ್ಗೂ ಈಗಿರೋ ವೈಬ್ರೇಷನ್ಗೂ ತುಂಬ ಚೇಂಜ್ ಇದೆ. ನೀವು ಬೇಕಿದ್ದರೆ ನೀವು ಅನುಭವ ಮಾಡ್ಕೋಬೋದು, ನಿಮಗೆ ಗೊತ್ತಾಗುತ್ತೆ ಮನೇಲಿ ಇವಾಗ ವೈಬ್ರೇಷನ್ಗಳು ಚೇಂಜಸ್ ಎಲ್ಲ ಗೊತ್ತಾಗುತ್ತೆ. ನೀವು ಟ್ರೈ ಮಾಡಿ ಹೋಗಿ ದೇವಸ್ಥಾನಗಳಿಗೆ. ಅಮಾವಾಸ್ಯೆ ದಿವಸ ಹೋಗಿ ದೇವಸ್ಥಾನಕ್ಕೆ, ಆಯಿತಾ? ಯಾವ್ಯಾವ ದೇವಸ್ಥಾನಕ್ಕೆ ಹೋದರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಮಹದೇಶ್ವರ ದೇವಸ್ಥಾನಕ್ಕೆ ಹೋದರೆ ತುಂಬ ಒಳ್ಳೆಯದಾಗುತ್ತೆ. ಅಮ್ಮನವರ ದೇವಸ್ಥಾನ ಯಾವುದೇ ಆಗಲಿ, ಅಮ್ಮನವ್ರದ್ದು ದೇವಸ್ಥಾನ, ನೀವು ಇದೇ ಅಮ್ಮ ಆಗಬೇಕು ಅಂತೇನಿಲ್ಲ, ಯಾವುದೇ ಅಮ್ಮನವ್ರ ದೇವಸ್ಥಾನಕ್ಕೆ ಹೋದ್ರೂ ತುಂಬ ಒಳ್ಳೆಯದಾಗುತ್ತೆ. ಅದು ಬಿಟ್ಟರೆ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ನಿಮ್ಗೆ ಅಲ್ಲಿ ಹತ್ರದಲ್ಲಿ ಎಲ್ಲಾರು ಇದ್ದರೆ ನಿಮ್ಮ ಮನೆಗಳ ಹತ್ರ ಹೋಗಿ. ನಾವಿರೋ ಏರಿಯಾ ಇದರಲ್ಲಿ ವಿಜಯನಗರದಲ್ಲಿದೆ, ಅಲ್ಲಿಗೆ ಹೋಗಿ ಬರ್ತೀವಿ, ತುಂಬ ಒಳ್ಳೆಯದಾಗುತ್ತೆ. ಅಲ್ಲಿ ತುಂಬ ಹೋದವ್ರು ನನಗೆ ಹೇಳಿದರು, ತುಂಬ ವರ್ಷಗಳ ಹಿಂದೆಯೇ ನನಗೂ ಹೋಗೋಕ್ಕಾಗಿರ್ಲಿಲ್ಲ, ಈ ಸತಿ ಹೋಗಿ ಬಂದೆ. ಅದ್ರ ಕ್ಲಿಪ್ಪಿಂಗ್ ನೆಕ್ಸ್ಟ್ ಸತಿ ನೆಕ್ಸ್ಟ್ ವೀಡಿಯೋಲಿ ಹಾಕ್ತೀನಿ, ಆಯಿತಾ? ಇದರಲ್ಲೇ ಲಾಂಗ್ ವೀಡಿಯೋ ಆಗುತ್ತೆ, ನೋಡೋರ್ಗೆ ತುಂಬ ಕಷ್ಟ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ನೆಕ್ಸ್ಟ್ ಹಾಕೋಣ ಅಂತ ಬಿಟ್ಟಿದ್ದೀನಿ. ಯೋಗ ಅದು ಅಲ್ಲಿ ನಂದು ಲೈವಲ್ಲಿದೆ, ನಿಮ್ಗೆ ಹೋಗಲೇಬೇಕು ಅನ್ನೋದು ನೋಡಲೇಬೇಕು ಅನ್ನೋದಿದ್ದರೆ ನಂದು ಅವತ್ತು ಅಮಾವಾಸ್ಯೆ ದಿವಸ ನೈಟಲ್ಲೇ ಲೈವಲ್ಲಿ ಯೋಗ ನರಸಿಂಹಸ್ವಾಮಿ ದೇವಸ್ಥಾನನ ಲೈವಲ್ಲೇ ನೀವು ವಾಚ್ ಮಾಡಿದ್ದೀನಿ. ಅದನ್ನು ನಿಮಗೆ ಹಾಕಿದ್ದೀನಿ, ನೀವು ನೋಡ್ಬೋದು ಬೇಕಿದ್ರೆ ನನ್ನ ಲೈವ್ಗೆ ಹೋಗಿ. ಈ ಮೂರು ದೇವಸ್ಥಾನಗಳಿಗೆ, ಅಮ್ಮನವ್ರ ದೇವಸ್ಥಾನ, ಮಹದೇಶ್ವರ ದೇವಸ್ಥಾನ ಮತ್ತು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ, ಈ ದೇವಸ್ಥಾನಗಳಿಗೆ ಹೋಗಿ ನೀವು ಪೂಜೆ ಮಾಡಿಸ್ಕೊಂಡೇ ಬಂದಿಂದಾಗಲಿ ನಿಮಗೆ ಆ ವರ್ಷ ಆ ತಿಂಗಳಿನ ಅನುಭವಗಳು ಬೇಕಿದ್ದರೆ ನೋಡಿ, ವೈಬ್ರೇಷನ್ ಫುಲ್ ಚೇಂಜ್ ಇರುತ್ತೆ ಮನೆಗಳಲ್ಲಿ. ನೀವು ಬೇಕಿದ್ರೆ ಟ್ರೈ ಮಾಡ್ಬೋದು. ನಾನು ಏನು ಹೇಳ್ದೆ ಅನ್ನೋದು ನೀವೇ ಮತ್ತೆ ಹುಡುಕೊಂಡು ಬಂದು ನನಗೆ ಕಮೆಂಟ್ ಹಾಕಿ ತಿಳಿಸ್ತೀರಿ. ನೀವು ನೋಡಿ ಟ್ರೈ ಮಾಡಿ ನನಗೆ ಕಮೆಂಟ್ ಹಾಕಿ ತಿಳಿಸಿ, ಓಕೆನಾ? ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ನೆಕ್ಸ್ಟ್ ಅಮಾವಾಸ್ಯೆಗೆ ಈ ಥರ ಪೂಜೆ ಟ್ರೈ ಮಾಡಿ ನೋಡಿ, ಈ ಥರ ದೇವಸ್ಥಾನಕ್ಕೆ ಹೋಗಿದ್ದು ಬಂದು ನೋಡಿ, ಪೂಜೆ ಮಾಡಿಸ್ಕೊಂಡು ನಿಮ್ಗಾಗೋ ಅನುಭವಗಳನ್ನ ನನಗೆ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ನೆಕ್ಸ್ಟು ಅಮಾವಾಸ್ಯೆಗೆ ಗ್ಯಾರಂಟಿ ಮಹದೇಶ್ವರ ಬೆಟ್ಟಕ್ಕೆ ಹೋಗಬೇಕು ಅನ್ನೋದು ನನ್ನ ಇದು, ಹೋಗೇ ಹೋಗ್ತೀನಿ, ಟ್ರೈ ಮಾಡೇ ಮಾಡ್ತೀನಿ. ನನ್ನ ವಿಡಿಯೋ ಕೊನೆವರೆಗೂ ನೋಡ್ತಾ ಇರೋರಿಗೆ ಧನ್ಯವಾದಗಳು. Thank you. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. Thank you friends.